ದೃಶ್ಯ 3. ಕುರಾನ್ ಸಂರಕ್ಷಿಸಲಾಗಿದೆಯೇ? ಹಾಗಾದರೆ ವಾಸ್ತವದಲ್ಲಿ ಇಂದು ಇಸ್ಲಾಂನಲ್ಲಿ ಎಷ್ಟು ಕುರಾನ್ ಆವೃತ್ತಿಗಳು ಪ್ರಕಟವಾಗಿವೆ?
Χαρά παρθενικών χωρών αγγέλων υπερτέρα. Εγλαμπροτέρα ουρανών φωτός καθαρότε. Ουρανών φωτός καθαρότε.
ಕುರಾನ್ ಆವೃತ್ತಿಯು ಕುಲೋನ್, ಸುಸಿ, ಹಫ್ಸ್, ವಾಶ್, ದೂರಿ ಅಥವಾ ಇಂದು ಕುರಾನ್ಗಳ 30ಕ್ಕೂ ಹೆಚ್ಚು ವಿಭಿನ್ನ ಪ್ರಕಟಿತ ಆವೃತ್ತಿಗಳಲ್ಲಿ ಯಾವುದಾದರೂ ಆಗಿದ್ದರೂ, ಅವೆಲ್ಲವೂ ಸೂರಾ 22 ಅಲ್-ಹಜ್ ವಚನ 52 ರಲ್ಲಿ ಕಂಡುಬರುವ ಮತ್ತು ಸೂರಾ 53 ಆನ್-ನಜ್ಮ್ ವಚನ 19 ರಿಂದ 22 ವರೆಗೆ ದೃಢೀಕರಿಸಲ್ಪಟ್ಟ ಪೈಶಾಚಿಕ ವಾಕ್ಯಗಳನ್ನು ಒಳಗೊಂಡಿವೆ.
أرسلنا من قبلك من رسول ولا نبي إلا إذا تمنى ألقى الشيطان في أمنيته فينسخ الله ما يلقي الشيطان.
ಕೆಲವು ಮುಸ್ಲಿಮರು ಈ ಎಲ್ಲಾ 30ಕ್ಕೂ ಹೆಚ್ಚು ಖಿರಾತ್ಗಳು ಒಂದೇ ಆಗಿವೆ ಮತ್ತು ಅರೇಬಿಕ್ ಉಪಭಾಷೆಗಳ ವ್ಯತ್ಯಾಸಗಳಾಗಿವೆ ಎಂದು ಹೇಳಿಕೊಳ್ಳುತ್ತಾರೆ. ಅವರು ತಮ್ಮ ಮನಸ್ಸನ್ನು ನಾಶ ಮಾಡಿಕೊಂಡಿದ್ದಾರೆಯೇ? ಈ 31 ವಿಭಿನ್ನ ಓದುವಿಕೆಗಳು, ಖಿರಾತ್ಗಳು, ಪುಸ್ತಕದ ತಾಯಿ ಎಂದು ಶೂನ್ಯ ಕರೆಯಲ್ಪಡುವಲ್ಲಿ ಅವುಗಳ ಎಲ್ಲಾ ವಿರುದ್ಧ ಮತ್ತು ಭಿನ್ನ ಶಬ್ದಕೋಶಗಳು, ವ್ಯಾಕರಣ ರಚನೆಗಳು ಮತ್ತು ವಿಭಿನ್ನ ಅರ್ಥಗಳೊಂದಿಗೆ ಏಕಕಾಲದಲ್ಲಿ ಇವೆಯೇ? ಅಥವಾ ಸ್ವರ್ಗೀಯ ಟ್ಯಾಬ್ಲೆಟ್ ಅಲ್ಲಾ ಅಲ್ ಮಹ್ಫೂಜ್ನಲ್ಲಿ? ಅಥವಾ ಅಲ್ಲಾಹನ ಸಿಂಹಾಸನದ ಪಕ್ಕದಲ್ಲಿ 31 ಅದಕ್ಕಿಂತಲೂ ಹೆಚ್ಚು ಉಮ್ಮುಲ್ ಕಿತಾಬ್ಗಳು ಅಥವಾ ಪುಸ್ತಕಗಳ ತಾಯಿ ಇದೆಯೇ? ಕುರಾನ್ ಅಧ್ಯಾಯ 13 ವಚನ 39 ಮತ್ತು ಅಧ್ಯಾಯ 43 ವಚನ 4, ಹದೀಸ್ ಸಹಿ ಬುಖಾರಿ, ಸಂಪುಟ 4, ಪುಸ್ತಕ 54, ಸಂಖ್ಯೆ 414.
الله ما يشاء ويثبت وعنده أم الكتاب.
The ಸೈತಾನಿಕ್ ವರ್ಸಸ್ ಗೆ ಹಿಂತಿರುಗಿ ಬರೋಣ. ಇದು 1980ರ ದಶಕದಲ್ಲಿ ಮಾಜಿ ಮುಸ್ಲಿಂ ಆಗಿದ್ದ ಸರ್ ಸಲ್ಮಾನ್ ರಶ್ದಿ ಬರೆದ ಪುಸ್ತಕ ಮಾತ್ರವಲ್ಲ, ಆದರೆ ವಾಸ್ತವವಾಗಿ ಅವುಗಳು ಕುರಾನ್, ಸುನ್ನತ್ ಮತ್ತು ಐತಿಹಾಸಿಕ ಇಸ್ಲಾಮಿಕ್ ಸಂಶೋಧನೆಗಳಲ್ಲಿ ಕಂಡುಬರುವ ನಿಜವಾದ ಮತ್ತು ಸತ್ಯವಾದ ವಾಕ್ಯಗಳಾಗಿವೆ ಮತ್ತು ರಶ್ದಿಯವರ ಪುಸ್ತಕ the ಸೈತಾನಿಕ್ ವರ್ಸಸ್ಗೆ ಆಧಾರವಾಗಿತ್ತು. ಈ ವಚನಗಳು ಅಥವಾ ವಾಕ್ಯಗಳನ್ನು ಸಹ ದಾಖಲಿಸಲಾಗಿದೆ ಮತ್ತು ಅವುಗಳ ಪೈಶಾಚಿಕ ವಿಚಲತೆಗಳನ್ನು ಇಸ್ಲಾಮಿಕ್ ವಿದ್ವಾಂಸರು ಮತ್ತು ಇತಿಹಾಸಕಾರರು ಸ್ವೀಕೃತ ಸಾಂಪ್ರದಾಯಿಕ ಸುನ್ನಿ ಸಂಶೋಧನೆಗಳು ಮತ್ತು ಇಸ್ಲಾಂನ ಪ್ರಸಿದ್ಧ ಐತಿಹಾಸಿಕ ವೃತ್ತಾಂತಗಳಲ್ಲಿ ಅಲ್-ತಬರಿ, ಕುರ್ತುಬಿ, ಇಬ್ನ್ ಕಥೀರ್, ಇಬ್ನ್ ಖಾಲ್ದುನ್ ಇತ್ಯಾದಿ ದಾಖಲಿಸಿದ್ದಾರೆ.
وما أرسلنا من قبلك من رسول ولا نبي إلا إذا تمنى ألقى الشيطان في أمنيته فينسخ الله ما يلقي الشيطان ثم يحكم الله آياته والله عليم حكيم.
ನಾವು ನಿಮ್ಮ ಮುಂದೆ ಒಬ್ಬ ಸಂದೇಶವಾಹಕ ಅಥವಾ ಪ್ರವಾದಿಯನ್ನು ಕಳುಹಿಸಲಿಲ್ಲ, ಆದರೆ ಅವನು ಅಲ್ಲಾ ಜಿಬ್ರಿಲ್ ಸಂದೇಶವನ್ನು ಪಠಿಸಿದಾಗ ಸೈತಾನನು ತನ್ನ ಮಾತುಗಳನ್ನು ಪ್ರಸ್ತಾಪಿಸಿದನು ಮತ್ತು ಅವನು ಪಠಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿರೋಧವನ್ನು ಸೇರಿಸಿದನು. ಕುರಾನ್ ಪ್ರಕಟಪಡಿಸುವಿಕೆಗಳು ನಿಜಕ್ಕೂ ಪೈಶಾಚಿಕ ಮತ್ತು ಎಲ್ಲಾ ನಂತರ ಕತ್ತಲೆಯ ಶಕ್ತಿಗಳಿಂದ ಭ್ರಷ್ಟವಾಗಿವೆ ಎಂದು ಇದು ತೋರಿಸುತ್ತದೆ. ಅವುಗಳನ್ನು ದೇವರು ರದ್ದುಗೊಳಿಸಿದ್ದಾನೆ ಅಥವಾ ತೆಗೆದುಹಾಕಿದ್ದಾನೆ ಎಂದು ಭಾವಿಸಿದ್ದರೂ ಸಹ, ಸೈತಾನನು ಮುಹಮ್ಮದ್ ಅವರ ಮನಸ್ಸು ಮತ್ತು ಬಾಯಿಗೆ ಯಶಸ್ವಿಯಾಗಿ ಸೇರಿಸಿದ ಭ್ರಷ್ಟ ದುಷ್ಟ ವಿಷಯಗಳ ಕುರಾನ್ನ ಪ್ರಕಟಪಡಿಸುವಿಕೆಗಳನ್ನು ಶುದ್ಧೀಕರಿಸಲು ನಿಜವಾದ ಭ್ರಷ್ಟ ಕುರಾನ್ ವಚನಗಳು ಸೂರಾ 53 ಆನ್-ನಜ್ಮ್ 19 ರಿಂದ 22 ರ ವಚನದಲ್ಲಿ ಕಂಡುಬರುತ್ತವೆ ಮತ್ತು ಇವುಗಳನ್ನು ಜನರು ಮತ್ತಷ್ಟು ಅರ್ಥೈಸಿದ್ದಾರೆ.
أفرأيتم اللات والعزى ومناة الثالثة الأخرى ألكم الذكر وله الأنثى تلك إذا قسمة ضيزى.
ಮೇಲಿನವುಗಳನ್ನು ಇಬ್ನ್ ಇಶಾಕ್ ಅವರ ಮುಹಮ್ಮದ್ ಅವರ ಅಧಿಕೃತ ಜೀವನ ಚರಿತ್ರೆಯಲ್ಲಿ ದೃಢಪಡಿಸಲಾಗಿದೆ. The Life of Muhammad, a Translation of Ibn Ishaq ಅವರ ಸಿರತ್ ರಸೂಲ್ ಅಲ್ಲಾ, ಆಲ್ಫ್ರೆಡ್ ಗುಯಿಲ್ಲೌಮ್ ಅವರ ಪರಿಚಯ ಮತ್ತು ಟಿಪ್ಪಣಿಗಳೊಂದಿಗೆ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್, ಕರಾಚಿ, 10ನೇ ಅನಿಸಿಕೆ 1995, ಪುಟಗಳು 165 ರಿಂದ 167. ಇಸ್ಲಾಮಿಕ್ ಐತಿಹಾಸಿಕ ಮೂಲಗಳಲ್ಲಿ ದಾಖಲಾಗಿರುವಂತೆ ಕುರಾನ್ನ ನಿಜವಾದ ಪೈಶಾಚಿಕ ವಾಕ್ಯಗಳು ಹೀಗಿವೆ. ನೀವು ಅಲ್ಲಲಾತ್ ಮತ್ತು ಅಲ್ ಉಜ್ಜಾ ಮತ್ತು ಮನಾತ್ ಮೂರನೆಯವರ ಬಗ್ಗೆ ಯೋಚಿಸಿದ್ದೀರಾ? ಇತರರು ಭ್ರಷ್ಟ ಪೈಶಾಚಿಕ ವಾಕ್ಯಗಳನ್ನು ಇಲ್ಲಿ ಸೇರಿಸಲಾಗಿದೆ. ಇವುಗಳು ಉನ್ನತವಾದ ಗ್ರಾನಿಕ್ ಕ್ರೇನ್ಗಳು, ಅವರ ಮಧ್ಯಸ್ಥಿಕೆ ಮತ್ತು ಪ್ರಾರ್ಥನೆಗಳು ಅನುಮೋದಿಸಲ್ಪಟ್ಟಿವೆ. ಏನು? ನಿಮಗೆ ಪುರುಷಲಿಂಗ ಮತ್ತು ಅವನಿಗೆ ಮಹಿಳೆ? ಇಗೋ, ಇದು ನಿಜಕ್ಕೂ ಅತ್ಯಂತ ಅನ್ಯಾಯದ ವಿಭಜನೆಯಾಗಿದೆ.
أفرأيتم اللات والعزى ومناة الثالثة الأخرى
ಸೈತಾನನು ಅಲ್ಲಾಹನ ದಿವ್ಯವಾಣಿಯಲ್ಲಿ ಸೇರಿಸಿದ್ದನು. ಇವುಗಳು ಉನ್ನತವಾದ ಗರಾನಿಕ್ ಕ್ರೇನ್ಗಳು, ಅವರ ಮಧ್ಯಸ್ಥಿಕೆ ಮತ್ತು ಪ್ರಾರ್ಥನೆಗಳು ಅನುಮೋದಿಸಲ್ಪಟ್ಟಿವೆ. ಇಬ್ನ್ ಇಶಾಕ್ ಮತ್ತು ಮುಹಮ್ಮದ್ ಅವರ ಐದು ಸಹಚರರ ಸಹಾಬಾ ಪ್ರಕಾರ 19 ರಿಂದ 20ನೇ ವಚನಗಳ ನಂತರ, ಅಂದರೆ Ibn Humayd, Salama, Muhammad B Ishaq, Yazid B Ziyad al Madani ಮತ್ತು ಮುಹಮ್ಮದ್ ಬಿ ಖಾಬ್ ಅಲ್ ಖುರಾಜಿ. ಇಸ್ಲಾಂನ ಶ್ರೇಷ್ಠ ವ್ಯಾಖ್ಯಾನಕಾರರು ಮತ್ತು ಇತಿಹಾಸಕಾರರಲ್ಲಿ ಒಬ್ಬರಾದ ಅಲ್-ತಬರಿ ಈ ಭ್ರಷ್ಟಾಚಾರ ಘಟನೆಯನ್ನು ಪ್ರವಾದಿ ಮುಹಮ್ಮದ್ ಅವರ ನಾಲಿಗೆಯ ಮೇಲೆ ಸೈತಾನನು ಸುಳ್ಳು ಪ್ರಕಟಪಡಿಸುವಿಕೆಯೇ ಎಂದು ತಮ್ಮ The History of al Tabari, State University of New York Press, SUNY Albany, 1988, ಸಂಪುಟ 6, ಪುಟಗಳು 107-112 ಪುಸ್ತಕದಲ್ಲಿ ದಾಖಲಿಸಿದ್ದಾರೆ.
Χαρά παρθενικών χωρών αγγέλων υπερτέρα. Εγλαμπροτέρα ουρανών φωτός καθαρότερ. Χαρά παρθενικών χωρών αγγέλων υπερτέρα. Εγλαμπροτέρα ουρανών φωτός καθαρότερ. Χαρά παρθενικών χωρών αγγέλων υπερτέρα.
ಆದ್ದರಿಂದ ಕುರಾನ್ನಲ್ಲಿ ಸ್ಪಷ್ಟವಾಗಿ ವ್ಯಾಪಕ ಗೊಂದಲವಿದೆ. ಕುರಾನ ಅಧ್ಯಾಯ 53 ವಚನಗಳು 19 ಮತ್ತು 20ರಲ್ಲಿ ಕೆಲವು ವಾಕ್ಯಗಳು ಅರ್ಥಹೀನಗೊಂಡಿದ್ದರೆ, ಇನ್ನು ಕೆಲವು ವಾಕ್ಯಗಳು ಸಹ ಇದೇ ರೀತಿ ಅರ್ಥಹೀನಗೊಂಡಿವೆ. ಪ್ರಸಿದ್ಧ ಸುನ್ನಿ ವಿದ್ವಾಂಸ ಇಬ್ನ್ ಖಾಲ್ಡುನ್ ಅರೇಬಿಕ್ ಬರಹಗಾರರ ಅಸಮರ್ಥತೆಯ ಬಗ್ಗೆ ಹೀಗೆ ಹೇಳುತ್ತಾರೆ: ಇಸ್ಲಾಂ ಧರ್ಮದ ಆರಂಭದಲ್ಲಿ ಅರೇಬಿಕ್ ಬರವಣಿಗೆ ಅತ್ಯುತ್ತಮ ಗುಣಮಟ್ಟದ್ದಾಗಿರಲಿಲ್ಲ ಅಥವಾ ಅತ್ಯಂತ ನಿಖರತೆ ಮತ್ತು ಶ್ರೇಷ್ಠತೆಯಿಂದ ಕೂಡಿರಲಿಲ್ಲ. ಅದು ಮಧ್ಯಮ ಗುಣಮಟ್ಟದ್ದಾಗಿರಲಿಲ್ಲ, ಏಕೆಂದರೆ ಅರಬ್ಬರು ಘೋರ ಮರುಭೂಮಿ ಮನೋಭಾವವನ್ನು ಹೊಂದಿದ್ದರು ಮತ್ತು ಕರಕುಶಲ ವಸ್ತುಗಳ ಬಗ್ಗೆ ಅವರಿಗೆ ಪರಿಚಿತರಾಗಿರಲಿಲ್ಲ. ಈ ಪರಿಸ್ಥಿತಿಯಿಂದಾಗಿ ಕುರಾನ್ನ ಅಕ್ಷರ ಸಂಯೋಜನೆಗೆ ಏನಾಯಿತು ಎಂಬುದನ್ನು ಹೋಲಿಸಬಹುದು. ಮುಹಮ್ಮದ್ ಸುತ್ತಮುತ್ತಲಿನ ಪುರುಷರು ಕುರಾನ್ ಅನ್ನು ತಮ್ಮದೇ ಆದ ಲಿಪಿಯಲ್ಲಿ ಬರೆದರು. ಅದು ದೃಢವಾಗಿ ಸ್ಥಾಪಿತವಾದ ಉತ್ತಮ ಗುಣಮಟ್ಟದ್ದಾಗಿರಲಿಲ್ಲ. ಹೆಚ್ಚಿನ ಅಕ್ಷರಗಳು ಬರವಣಿಗೆಯ ಕಲೆಯಲ್ಲಿ ಪಾರಂಗತರಾದ ವ್ಯಕ್ತಿಗಳಿಗೆ ಅಗತ್ಯವಿರುವ ಅಕ್ಷರ ಸಂಯೋಜನೆಗೆ ವಿರುದ್ಧವಾಗಿದ್ದವು. ವಾಸ್ತವವಾಗಿ ನಿಜವೇನೆಂದರೆ ಮುಹಮ್ಮದ್ ಸುತ್ತಮುತ್ತಲಿನ ಜನರು ಬರವಣಿಗೆಯಲ್ಲಿ ಕೊರತೆಯನ್ನು ಹೊಂದಿದ್ದರು. ಮುಕ್ಕಾದಿಮಾ, ಇಬ್ನ್ ಖಾಲ್ದುನ್, ಸಂಪುಟ 2, ಪುಟ 382. ಆದ್ದರಿಂದ ಮೇಲಿನಂತೆ ಒಂದು ಕುರಾನ್ ಭ್ರಷ್ಟಾಚಾರವಿದ್ದರೆ ಅಲ್ ಕುರಾನ್ನ ಇತರ ವಾಕ್ಯಗಳು ಸಹ ಭ್ರಷ್ಟಗೊಂಡಿವೆಯೇ?
ಆದ್ದರಿಂದ ಇಸ್ಲಾಮಿಕ್ ಇತಿಹಾಸವು ಸಹ ಕುರಾನ್ನ ಗೊಂದಲವನ್ನು ದಾಖಲಿಸುತ್ತದೆ ಮತ್ತು ಸಾಬೀತುಪಡಿಸುತ್ತದೆ. ಇದು ಮಾನವಕುಲದ ಮಾರ್ಗದರ್ಶನಕ್ಕೆ ವಿಶ್ವಾಸಾರ್ಹವಲ್ಲ ಮತ್ತು ನಂಬಿಗಸ್ತವಾಗಿಲ್ಲ. ಇಂದು ಸುಮಾರು 31 ವಿಭಿನ್ನ ಅಧಿಕೃತ ಕುರಾನ್ಗಳು ಕಂಡುಬಂದಿವೆ ಎಂಬುದು ಆಶ್ಚರ್ಯವೇ? ನನ್ನ ಸ್ನೇಹಿತನೇ, ಕುರಾನಿನ ಸಮಸ್ಯೆಗೆ ಪರಿಹಾರವು ಕುರಾನ್ ಆಗಮನ ಮತ್ತು ಪ್ರಾರಂಭವಾಗುವುದಕ್ಕಿಂತ 700 ವರ್ಷಗಳ ಮೊದಲು ಕಂಡುಬಂದಿದೆ. ಕುರಾನ್ ಬರುವ 700 ವರ್ಷಗಳ ಮೊದಲೇ ಯೇಸು ಕ್ರಿಸ್ತನು ತನ್ನನ್ನು ತಾನು ಸತ್ಯ ಮತ್ತು ದೇವರ ಪ್ರಕಟಣೆ ಮತ್ತು ಆತನ ವಾಕ್ಯ ಎಂದು ಕರೆದುಕೊಂಡಿದ್ದನು. ಆತನು ಹೇಳಿದನು, ನಾನೇ ಮಾರ್ಗವೂ ಸತ್ಯವೂ ಮತ್ತು ಜೀವವೂ ಆಗಿದ್ದೇನೆ, ನನ್ನ ಮೂಲಕ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಯೋಹಾನ 14:6. ದೇವರಿಂದ ಬಂದವನೇ ಹೊರತು ಬೇರೆ ಯಾರೂ ತಂದೆಯಾದ ದೇವರನ್ನು ನೋಡಿಲ್ಲ, ಆತನು ತಂದೆಯಾದ ದೇವರನ್ನು ನೋಡಿದ್ದಾನೆ. ಯೋಹಾನ 6:46. ನನ್ನನ್ನು, ಯೇಸು ಕ್ರಿಸ್ತನನ್ನು ನೋಡಿದವನು ತಂದೆಯಾದ ದೇವರನ್ನು ನೋಡಿದ್ದಾನೆ. ಯೋಹಾನ 14:9. ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂದು ಹೇಳಿದನು. ಯೋಹಾನ 8:12. ನನ್ನ ಮುಸ್ಲಿಂ ಸ್ನೇಹಿತನೇ, ನೀವು ನಿಜವಾಗಿಯೂ ಸರ್ವಶಕ್ತನಿಂದ ಮಾರ್ಗದರ್ಶನವನ್ನು ಪಡೆಯುತ್ತೀರಾ? ಹಾಗಾದರೆ ಲೋಕದ ಬೆಳಕಾದ ಯೇಸು ಕ್ರಿಸ್ತನನ್ನು ಹೊರತುಪಡಿಸಿ ಬೇರೆ ಯಾವುದನ್ನೂ ನೋಡಬೇಡಿರಿ. ಮಾನವಕುಲಕ್ಕೆ ಜೀವನದ ನಿಜವಾದ ಬೆಳಕನ್ನು ತರಲು ಯಾರು ಲೋಕಕ್ಕೆ ಬಂದರು? ಆತನಲ್ಲಿ ಮತ್ತು ಆತನ ಬೆಳಕಿನಲ್ಲಿ ಯಾವುದೇ ರೀತಿಯ ಕತ್ತಲೆ, ಗೊಂದಲ ಅಥವಾ ಯಾವುದೇ ರೀತಿಯ ಪ್ರಕಟಣೆಯ ವಿರೂಪಗಳಿಲ್ಲ. ದೇವರಿಗೆ ಹಿಂದಿರುಗಲು ಮತ್ತು ಸ್ವರ್ಗದಲ್ಲಿ ಶಾಶ್ವತ ಜೀವನಕ್ಕೆ ಒಂದೇ ಒಂದು ಸತ್ಯ ಮತ್ತು ಒಂದೇ ದಾರಿ ಇದೆ. ನಿಮ್ಮ ರಕ್ಷಣೆಗಾಗಿ ದೇವರ ನಿಜವಾದ ಪ್ರಕಟಣೆಗೆ ಮತ್ತು ಆತನ ಸತ್ಯತೆಗೆ ಯೇಸು ಕ್ರಿಸ್ತನ ಬಳಿಗೆ ಬನ್ನಿರಿ. ನೀವು ದಾರಿ ತಪ್ಪಿ ಯಾವ ಬಾಗಿಲನ್ನು ಪ್ರವೇಶಿಸಬೇಕೆಂದು ಖಚಿತವಿಲ್ಲದಿದ್ದರೆ, ಆತನು ನಾನೇ ಬಾಗಿಲು ಎಂದು ಹೇಳಿದನು. ಯೋಹಾನ 10:7 ಮತ್ತು 9. ನೀವು ಆಧ್ಯಾತ್ಮಿಕವಾಗಿ ಅಸ್ವಸ್ಥರಾಗಿದ್ದರೆ, ಹಸಿವಿನಿಂದ ಮತ್ತು ಬಾಯಾರಿಕೆಯಾಗಿದ್ದರೆ, ನಿಮ್ಮ ಒಣಗಿದ ಆತ್ಮವನ್ನು ತಣಿಸಲು ಆತನು ನಿಮಗೆ ಹೇಳುತ್ತಾನೆ, ನಾನು ಜೀವದ ರೊಟ್ಟಿ ಮತ್ತು ನಾನು ನಿಮಗೆ ಜೀವಜಲವನ್ನು ಕೊಡುತ್ತೇನೆ. ಯೋಹಾನ 4:14 ಮತ್ತು 7:38. ನೀವು ಆತ್ಮಿಕವಾಗಿ ಸತ್ತಿದ್ದೀರಿ ಮತ್ತು ಜೀವದ ಅಗತ್ಯವಿದೆ ಎಂದು ನೀವು ಭಾವಿಸಿದರೆ, ಯೇಸು ಕ್ರಿಸ್ತನನ್ನು ನಿಮ್ಮ ರಕ್ಷಕ ಮತ್ತು ಕರ್ತನನ್ನಾಗಿ ಸ್ವೀಕರಿಸಿರಿ, ಏಕೆಂದರೆ ಆತನು ಈಗಾಗಲೇ ಹೀಗೆ ಹೇಳಿದ್ದಾನೆ, ನಾನೇ ಪುನರುತ್ಥಾನವೂ ಮತ್ತು ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು. ಇನ್ನು ಮುಂದೆ ಅನೇಕ ಮುಸ್ಲಿಮರಂತೆ ಸಾವಿಗೆ ಹೆದರಬೇಡಿರಿ. ಯೇಸುವನ್ನು ಮಾತ್ರ ಅಪ್ಪಿಕೊಳ್ಳಿರಿ ಮತ್ತು ಇಂದು ರಕ್ಷಿಸಲ್ಪಡಿರಿ. ಯೇಸು ಕ್ರಿಸ್ತನು ಮಾತ್ರ ನಿಮ್ಮ ಏಕೈಕ ಭರವಸೆ ಮತ್ತು ಉತ್ತರವಾಗಿದ್ದಾನೆ.
ಜಗತ್ತಿನ ಪ್ರಿಯ ಪ್ರಭುವೇ, ರಕ್ಷಕನಾದ ಯೇಸುವಿನ ಅಗತ್ಯವನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಇಂದಿನವರೆಗೂ ನಿಮ್ಮ ನಿಜವಾದ ಮತ್ತು ಸತ್ಯವಾದ ವಾಕ್ಯ ಯಾವುದು ಎಂಬುದರ ಬಗ್ಗೆ ಅನಿಶ್ಚಿತತೆ ಇದೆ. ಕೆಲವರು ಸತ್ಯವು ನಿಮ್ಮ ಮಾತಿನಲ್ಲಿದೆ ಎಂದು ಹೇಳುತ್ತಾರೆ, ಆದರೆ ಅವುಗಳಲ್ಲಿ ಹಲವಾರು ಆವೃತ್ತಿಗಳು, ವಿರೋಧಾಭಾಸಗಳು ಮತ್ತು ವ್ಯತ್ಯಾಸಗಳಿವೆ. ವಿದ್ವಾಂಸರು ಮತ್ತು ಕಲಿತ ಇಮಾಮ್ಗಳು ಸಹ ಅದನ್ನು ಖಚಿತವಾಗಿ ಹೇಳುವುದಿಲ್ಲ. ಆದರೆ 200 ವರ್ಷಗಳ ಹಿಂದೆ ನಾನೇ ಮಾರ್ಗವೂ ಸತ್ಯವೂ ಮತ್ತು ಜೀವವೂ ಆಗಿದ್ದೇನೆ, ನನ್ನ ಮೂಲಕ ಹೊರತುಪಡಿಸಿ ಯಾರೂ ದೇವರ ಬಳಿಗೆ ಹಿಂತಿರುಗಲು ಸಾಧ್ಯವಿಲ್ಲ ಎಂದು ಘೋಷಿಸಿದ ಏಕೈಕ ವ್ಯಕ್ತಿ ಇದ್ದಾನೆ, ಅದು ಯೇಸು ಕ್ರಿಸ್ತನು.
ಆತನು ಒಬ್ಬನೇ ನನ್ನ ರಕ್ಷಣೆ, ನನ್ನ ರಕ್ಷಕ ಮತ್ತು ನನ್ನ ಗುರುವಾಗಿದ್ದಾನೆ. ನಾನು ಇಂದು ಆತನನ್ನು ನನ್ನ ಪ್ರಭುವು ಮತ್ತು ನನ್ನ ವಿಮೋಚಕನನ್ನಾಗಿ ಸ್ವಾಗತಿಸುತ್ತೇನೆ. ದಯವಿಟ್ಟು ಯೇಸುವಿನ ಮಹಾನ್ ಕೆಲಸ ಮತ್ತು ತ್ಯಾಗದ ಮೂಲಕ ನನ್ನ ಪಾಪಗಳನ್ನು ಕ್ಷಮಿಸಿರಿ. ನಿಮ್ಮ ಮಗು ಮತ್ತು ಪ್ರೀತಿಯ ಸೃಷ್ಟಿಯಾಗಿ ನನ್ನನ್ನು ನಿಮ್ಮ ರಾಜ್ಯಕ್ಕೆ ಮತ್ತೆ ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದಗಳು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೆನ್.
ಹೆಚ್ಚಿನ ಸಹಾಯ ಮತ್ತು ಮಾಹಿತಿಗಾಗಿ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಲು ಹಿಂಜರಿಯಬೇಡಿ. ನಮ್ಮ ಇಮೇಲ್ ವಿಳಾಸ
info@btm-int.org.
ದಯವಿಟ್ಟು ಚಂದಾದಾರರಾಗಿರಿ ಮತ್ತು ಅನುಸರಿಸಿರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.